ಅಲ್ಲ ಕನ್ಸಿವಮ್ಮ, ಮದುವೆ ಮಾಡಿ ಕಳಿಸ್ಬಿಟ್ಟು ನೀನು ಮಗಳನ್ನ ಹಿಂಗೆ ಅಳ್ತಾ ಕುಂತಿದ್ಯಲ್ಲ ಒಟ್ಕು ತಿಂದಂಗೆ, ಸರಿಯಾ ನೀನು ಮಾಡ್ತಾ ಇರೋದು? ಇನ್ನೊಬ್ರು ಮನೆ ಬೆಳಕು ಮಾಡಕ್ಕೆ ಹೋಗೋದೆ ಕಣವ ಹೆಣ್ಣು. ಓ ನೀನು ಸರಿ ಬಿಡು, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ನಿನ್ನ ಮಗಳು ಅಲ್ಲಿ ನೆಮ್ಮದಿಯಾಗಿರಕ್ಕಾದದವ್ವ, ಏನು ಗೊತ್ತಾಗಕ್ಕಿಲ್ವ ನಿನಗೆ? ಏ ಊಟನೂ ಉಂಡಂಗೆ ಕುಂತಿದೀಯಲ್ಲ ನೀನು, ಎದ್ ನಡಿ ಉಂಡ್ ನಡಿ ನೀನು. ಓ ಮಾಡ್ತೀನಿ ಮಾಡ್ತೀನಿ ಕಣಮ್ಮ, ಮಾಡ್ತೀನಿ. ಹೆಂಗೋ ನನ್ನ ಮಗಳು ಚೆನ್ನಾಗಿದ್ಬಿಟ್ರು ನನ್ಗೆ ಅಷ್ಟೇ ಸಾಕು. ಅಯ್ಯೋ ಇವಳು ಅಬ್ಳು ಒಳ್ಳೆ ಹೇಳಿದ್ದೆ ಹೇಳ್ಕೊಂಡ್ ಕುಂತಿದ್ದೀಯಲ್ಲೇ ನೀನು. ಏ ಮಗಳು ಬಂದಿಲ್ಲ, ಅಲ್ಲಿ ಮೈ ಬಂದಿಲ್ಲ ಮದುಗೆ ಅಂದ್ರೆ ಯಾರು ತಾನಿಯ ಕುಸ್ ಕುಸಿಯಾಗಿರಕ್ಕಾದದು? ಅಯ್ ಸುಮ್ ಕೂತ್ಕೊ ನೀನು ಒಳ್ಳೆ ಅಂತಾನೆ. ಯಾಕೆ ಬಂದಿತ್ತಿಲ್ಲ ಹೆಣ್ಣು? ಯಾಕಂತೆ ಯಾಕೆ ಗಂಡ ಅಕ್ಕನು ಅವ್ರ ಭಾವನು ಬಂದಿತ್ತಿಲ್ವಂತಲ್ಲ ಯಾಕಕ್ಕ? ಅಯ್ಯೋ ಅವಳು ಏ ನಮ್ಮ ಹೆಣ್ಣು ಮದುವಾಗ ಸೋಮಶೇಖರನ ಅಕ್ಕನ್ನ ನಾದ್ನಿ ಅವ್ರ ಅಕ್ಕನ ಗಂಡನ ತಂಗಿ ಇದ್ದಾಳಂತ ಮನೇಲಿ, ದೊಡ್ಡದಾಗಿ ಯಾರು ತರದನೆ ಬಿದ್ದಿದ್ದಾಳಂತೆ. ಇವನ್ಗೆ ಹೆಂಗಾರು ಮಾಡಿ ಗಂಟಾಕ್ಬೇಕು ಅಂದ್ಬಿಟ್ಟು ಅವ್ರ ಅಕ್ಕನ ಗಂಡ ಅವ್ರ ಬಾವ ಭಾಳ ಪ್ರಯತ್ನ ಪಟ್ಟವನೇ. ಯಾವಾಗ ಇವನು ಒಪ್ಪಿಲ್ಲ, ಯಾರು ಒಪ್ಪರು ಇವತ್ತಿನ ಕಾಲದಲ್ಲಿ? ಒಪ್ತಾ ಹೋದ್ಕೆ ಅವರು ಬಂದಿಲ್ಲ. ಅವ್ರ ಅಕ್ಕನಿಗೂ ಏನು ಅವ್ರು ಮಾಡ್ಕೊಳಕ್ಕೆ ಇಷ್ಟ ಇಲ್ವಂತೆ, ಒಂಚೂರು ಬಾಯಿ ಜಾಸ್ತಿ ಅಂತೆ ಹೆಣ್ಣು, ಆಕೆ ಅದು ಮಾಡ್ಕೊಳಕ್ಕೆ ಇಷ್ಟ ಇಲ್ವಂತೆ. ಗೂಟ್ನಲ್ಲೇ ಹೇಳ್ಕೊಟ್ಟಿದ್ದಾಳಂತೆ ತಮ್ಮನ್ಗೆ, ಮಗ ನೀನು ಎಲ್ಲಾರು ಹೊರ್ಗಡೆನೇ ಆಗು, ಇಲ್ಲಿ ಬ್ಯಾಡ ಕಣಪ್ಪ ಸರಿ ಇಲ್ಲ ಅಂತ ಹೇಳಿ ಹೇಳಿ ಕೊಟ್ಟಿದ್ದಾಳಂತೆ. ಇನ್ನು ಗಂಡ ಬ್ಯಾಡ ಅಂದವನೇ, ಮದುವೆ ಹೋಗೋದು ಬೇಡ ನಿನ್ನ ತಮ್ಮನ ಮದುವೆಗೆ, ನನ್ನ ತಂಗಿಯ ಮದುವಾಗಿಲ್ಲ ಅಂತ. ಅದಕ್ಕೆ ಇನ್ನೇನು ಮಾಡೋದು, ಬಂದಿಲ್ಲ ಅವೆಣ್ಣು. ಅದಕ್ಕೆ ಇವಳು ಹಿಂಗೆ ಮುಲ್ಕಾಡ್ತಾ ಕುಂತಿದ್ಲು. ಯಾ ಏನವ ಮಾಡವ, ಏನು ನಮ್ಮ ಕೈಲಿದ್ದದ? ಅಯ್ಯೋ ಈ ಜನಗಳೇ ಒಂಥರ ವಿಚಿತ್ರ ಕಣ ತಾಯಕ. ಇವಳು ಜನಗಳೇ ವಿಚಿತ್ರ. ನಾವೇನು ಮೇಲ್ ಬಿದ್ದು ಮದುವೆ ಮಾಡಕ್ಕೆ ಹೋಗಿದ್ವಾ? ಹೇಳ್ ಕರ್ಗಮ್ಮ ನೀನೇ. ಹಾಂ ನಾವೇನು ಮೇಲ್ ಬಿದ್ದು ಮದುವೆ ಮಾಡಕ್ಕೆ ಹೋಗಿದ್ವವ್ವ? ಬಂದವರು ತಾವೇಯ, ನನ್ನ ತಮ್ಮನ ಮಗಳನ್ನ ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಹೇಳ್ದೋಳು ಅವಳೆಯ. ಮಾತು ಗೀತು ಆಗ ಗಂಟ ಸುಮ್ಮನಿದ್ಬಿಟ್ಟು ಮಾತೊಂದು ದಿವಸ ವರ್ಷ ತೋರಿದ್ಲು ನೋಡು. ಮುಂದಾಗ್ಲೂ ಕೇಳ್ಕೊಂಡಿವಿ ಏನಾರು ಬೇಕಾ ಹೆಂಗೆ ಏನು ಅಂತ. ಏನು ಬೇಡ ನನಗೆ, ದೇವರು ಬೇಕಾದಂಗೆ ಕೊಟ್ಟದೆ ನಾನೇ ಮದುವೆ ಮಾಡ್ಕೊತೀನಿ ಅಂದೋಳು. ಮಾತೊಂದು ದಿವಸ ಕೂತ್ಕೊಂಡು ಪಟ್ಟೆಲಿ ಹೇಳ್ತಾವಳೆ, ಗಂಡಿಗೆ ಉಂಗುರುವೆ ಆಗಬೇಕು, ವಾಚೆ ಆಗಬೇಕು, ಅದೇ ಆಗಬೇಕು, ಇದೇ ಆಗಬೇಕು ಅಂತ. ಅಯ್ಯೋ ಹೆಂಗೆ ಮಾಡೋದು ಎಣ್ಣೆತ್ತೋರು ಹಿಂಗಾದರೆ ನಾವು ಎಷ್ಟು ಸಂಕಟ ಅನ್ನೋದು ಹೊಸಿ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ಅವಳಿಗೂ ಒಬ್ಳು ಮಗಳು ಅವಳೇ ಅಲ್ವವ್ವ, ಅವಳು ಕಷ್ಟ ಸುಖ ನೋಡಿಲ್ವಾ? ಅವಳ ತಮ್ಮ ಏನು ಇಲ್ಲಿ ಬೇಕಾದಂಗೆ ಗಂಡು ಕೊಟ್ಬಿಟ್ಟು ಹೋಗಿದ್ದಾನ ನನ್ನ ಮಗಳಿಗೆ ಮಾಡೋಕ್ಕೆ. ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಟ್ರಲ್ಲ ಅಂದ್ಬಿಟ್ಟು ಹಂಗೆ ಊದ್ಕೊಂಡು ಕುಂತಿದ್ಲು ಕಣವ್ವ. ಎಲ್ಲಿ ಹೋದಳು ನನ್ನ ಮಗಳು, ಎಲ್ಲಿ ಹೋಗಿ ತಂದಳು? ಏನು ಪಣವ ಮಡಿಕೊಂಡು ಕುಂತಿದ್ದಾಳ?
ಅಯ್ಯೋ ಸುಮ್ಮನಿರ್ ಕರ್ಗಮ್ಮ, ಮುಂಡೆ ಮಕ್ಳಿಗೆ ಮನ್ಸು ಅಥವಾ ಮಾನವೀಯತೆ ಇಲ್ಲ ಕತೆ. ಇದೇ ನೀವು ಅಮ್ಮ ಹಿಂಗಂತಾಳಲ್ಲ ಅಂತ ಅನ್ಕೋಬೇಡ. ಅಯ್ಯೋ ಬಡವ್ರ ಮನೇಲಿ ಹೆಣ್ಮಕ್ಳು ಹುಟ್ಟಬಾರ್ದು ಕಣವ, ಮಾತ್ರ ಹುಟ್ಟಬಾರ್ದು. ಇವತ್ತು ನನ್ನ ಮಗಳು ಮದುವೆ ಯಾವಾಗ ಮಾತಾಯ್ತೋ ಕಣ್ಗೆ ಎಣ್ಣೆ ಮುಟ್ಕೊಂಡ ಕುಂತವಳೆ ಕಣವ. ಕಣ್ಣ ಮುಚ್ಚಿ ಹೊರಗಡೆ ನಿದ್ದೆ ಮಾಡಿಲ್ಲ ನನ್ನ ಮಗಳು. ಏನು ಮಾಡಿಯೇ ನನ್ನ ಮಗಳು ಸಂಕಟವ ಕಣ್ಣಲ್ಲೂ ನೋಡೋಕ್ಕಾಗಲಿಲ್ಲ ನಂಗೆ, ನೋಡೋಕ್ಕಾಗಲಿಲ್ಲ ನನ್ನ ಮಗಳು ಸಂಕಟವ ಕಣವ. ಮುಂಡೆ ಮಗನಿಗೆ ಹಂಗುವೆ ಹೇಳ್ ಕಳಿಸ್ದೆ, ಅಲ್ಲೋ ನಿಮ್ಮ ಅಕ್ಕ ಮದುವೆ ಹೇಳ್ಸ್ಕೊಂಡವಳೆ, ಅಷ್ಟೋ ಇಷ್ಟೋ ಕಾಸು ಕೊಟ್ಟು ಕಳ್ಸ್ರಪ್ಪ ಅಂದ್ಬಿಟ್ಟು ಯಾರು ನಮ್ಮ ಊರಲ್ಲಿ ಹೋಯ್ತಿದ್ರು ಅವ್ರ ಕೈಲಿ ಹೇಳ್ ಕಳಿಸ್ದೆ. ಹೋಗಿ ಹಿಂಗೆ ಹೇಳಿ ಮದುವೆ ಗುರ್ತು ಹಾಕ್ಸವ್ರೆ ಅಂದ್ಬಿಟ್ಟು ಹೇಳ್ದೆ ಕನಕ. ಅವ್ರು ಹೋಗಿ ಹೇಳಿದ್ಕೆ ಯಾರು ತೀಟು ಮಾಡ್ಕೊಂಡವಳು ಮದುವೆಯ, ನಮಗೆ ಹೇಳಿ ಕೇಳಿ ಮಾತು ಮಾಡಿದಳ ಹಂಗೆ ಹಿಂಗೆ ಅಂತ ಅಂದ್ರಂತೆ. ಅವತ್ತು ಲಗ್ನ ಪತ್ರಿಕೆ ಕೊಡಕ್ಕೆ ಹೋದಿತ್ತು, ಸರಿಯಾಗಿ ಮಾತಾಡನೇ ಇಲ್ವಂತೆ. ಅತ್ತಾಗಿತ್ಲು ಮಕ ಹಾಕೊಂಡ್ರಂತೆ. ಅವರೆಲ್ಲ ಅದರ ಯಾರ್ಗ್ಯಾರು ಇಲ್ಲ, ಯಾರ್ಗ್ಯಾರು ಇಲ್ಲ ಕನಕ. ಇವತ್ತಿನ ಕಾಲದಲ್ಲಿ ನಮ್ಮ ಕಷ್ಟ ನಾವೇ ಅನ್ಭವಿಸ್ಬೇಕು ಹೊರ್ತು ಯಾರಿಗ್ಯಾರು ಹಾಕಿಲ್ಲ. ಅಯ್ಯೋ ಸುಮ್ ಕೂತ್ಕೊಂಡು ನೀನತ್ತಾಗೆ ಅಲ್ಲ, ನೀನೆಲ್ಲಾರೆ ಬೆಳಿಗ್ಗೆ ಧೈರ್ಯ ಹೇಳ್ಕೊಂಡಿರ್ತಾರೆ, ಅವಳ ಜೊತೆ ಸೇರ್ಕೊಂಡು ನೀನು ಹೊತ್ಕೊಂಡು ಕೂತ್ಕೊಂಡ್ರೆ ಇನ್ನೇನು ಮತ್ತೆ? ಏನು ಧೈರ್ಯ ಹೇಳೋನು ಏನೋ ಕಾಣೆ ಕನಕ, ಕಾಣೆ ಕಾಣೆ ಏನು ಮಾಡಿಯೇ? ಅಯ್ಯೋ ಏನು ಕರ್ಮ ಮಾಡಿದ್ವೋ ನಾನು ನನ್ನ ಮಗಳುವೆ ಅನುಭವಿಸ್ಬಾರ್ದು ಅನುಭವಿಸ್ಬಿಟ್ಟ ಕನಕ. ಏನು ನಮ್ದು ಆಗೋಯ್ತವ್ವ, ನಂದು ಆಗೋಯ್ತು, ನನ್ನ ಮಗಳದು ಮುಗೀತು ಕತೆ. ಇನ್ನು ಅವೆಣ್ಣ ಆರೆಯ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು ಕನಕ ಕರ್ಗಕ್ಕ. ಇನ್ನೇನು ನಾವು ಕೇಳಕ್ಕಿಲ್ಲ. ಆ ಭಗವಂತನ ತಂದೆ ಆಗ್ಲೂ ರಾತ್ರಿ ಬೇಡ್ಕೊತ ಕುಂತೀವಿ ಅವನು ಮಗಳು. ಯಾಕೋ ಕ್ಯಾಣವಾಗಿದ್ಲಲ್ಲ ರವ್ವ ಗಣ್ಣರವ್ವ, ಅದ್ಕಂಗೆ ಬೇಜಾರು ಮಾಡ್ಕೊಂಡು ಇವಳು ಕುಂತವಳೆ. ಯಾಕ ಮಗಳು ಬಂದಿಲ್ಲ ಅನ್ನೋದು ಹೊಟ್ಟೆ ಉರಿ ಇರ್ತದೆ ಅಲ್ವವ್ವ. ಇವತ್ತು ಇವಳು ಯಾಕೆ ಅಳ್ತಾ ಕುಂತಿದ್ದಳು? ಮಗಳಿಗೋಸ್ಕರ ಅಲ್ವೇ? ಹಂಗೆ ಅವಳುವೆ ಮಗಳು ಬಂದಿಲ್ಲ ಮದುವೆ ಅಂತ ಬೇಜಾರು ಮಾಡ್ಕೊಂಡವಳೆ. ಇವಳಿಗೆ ಹೇಳಿದ್ರೆ ಕೇಳಕ್ಕಿಲ್ಲ. ಈ ಊಟ ಉಣ್ಣು ಹೇಳಮಿ ಅಂದರೆ ಈಗ ಎದ್ದು ಕುಂತವಳೆ, ರಾತ್ರಿ ಉಣ್ಣಿಲ್ಲ. ಹಿಂಗಾದ್ರೆ ಹೆಂಗವ್ವ ಅವೆಣ್ಗೆ ಇನ್ನುವೇ ಏನು ಮುಗ್ದೋಯ್ತಾ? ಏನೋ ಮುಗ್ದೋಯ್ತು ಜವಾಬ್ದಾರಿ ಅನ್ನಂಗಿದ್ದದ. ಏನೋ ಒಂದು ಎತ್ತ ಮೇಲೆ ಅದು ಬಾಣ್ತಾನ ಅದು ಇದು ಅನ್ನೋದು ಇದ್ದಿರ್ತದೆ. ಇವಳು ಧೈರ್ಯ ತಕ್ಕಂದು ಇರ್ಬೇಕಲ್ವ? ಗಂಡು ಚಿನ್ನಂತವನು ಹೇಳುದ್ರೆ ಕೇಳಕ್ಕಿಲ್ಲ ಕಲ್ ಸುಮ್ಕಿರು, ಭಾಳ ಹೊಟ್ಟೆ ಉರಿಸ್ತಾಳೆ ನನ್ನ. ಶಿವಮ್ಮ ಎದ್ದಡಿ, ಏಯ್ ನಿಮ್ಮ ಅವ್ವನ ನೀನು ಹೊಟ್ಟೆ ಉರಿಸ್ತೀಯ ಕಣವ? ಅಯ್ಯೋ ಊಟ ಮಾಡ್ತೀನಿ ಸುಮ್ಕಿರ್ ಕರ್ಗಮ್ಮ, ಯಾಕೋ ಮನ್ಸಿಗೆ ಭಾಳ ನೋವಾಗೋಯ್ತು ಕಣಮ್ಮ ನನಗೆ. ನನ್ನ ಮಗಳು ಆಚಿಂದ ಈಚೆಗೆ ಈಚಿಂದ ಒಳಗೆ ತಿರ್ಗಾಡ್ಕೊಂಡು ನನಗೆ ಒಂದು ಕೆಲಸ ಮಾಡಿಸ್ತಿಲ್ಲ ಮನೇಲಿ. ಒಳಗೆ ಹೋದ್ರೆ ಬಿಕು ಅಂದಂಗೆ ಯಾರೋ ತಳ್ತಾವ್ರೆ ಅನ್ನಂಗೆ ಆಯ್ತು ನನಗೆ. ಒಳಗೆ ಒಳಗಿರೋಕ್ಕೆ ಮನ್ಸು ಬರ್ತಿಲ್ಲ ನನಗೆ. ನನ್ನ ಮಗಳು ಆಚ್ಕು ಈಚ್ಕು ಆಚ್ಕು ಈಚ್ಕು ಹತ್ತು ಸತಿ ಇಪ್ಪತ್ತು ಸತಿ ತಿರ್ಕೊಂಡು ಒಂದು ಬೆಳಗ್ಗೆ ಕೊಡ್ತಿದ್ದಿಲ್ಲ ಅಡುಗೆ, ನಾನೇ ಮಾಡ್ತೀನಿ ಕಣವ ಅನ್ನೋಳು. ನನ್ನ ಮಗಳು ಹೆಂಗೋ ಮಾಡ್ಕೊಂಡು ಹೋಯ್ತಿದ್ಲು. ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ಲು ನನ್ನ ಮಗಳು, ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ಲು. ಇವತ್ತು ಏನೋ ಚೆನ್ನಾಗಿರಲಿ ಬೇಡನಕ್ಕಿಲ್ಲ, ಕೊಟ್ಟೆಡ್ ಕುಲ್ಕೋರ್ಗು ನನ್ನ ಮಗಳು ಆ ಮನೆ ಬೆಳಗಕ್ಕೆ ಹೋಗಳೆ ಬೆಳಗ್ಲಿ, ಏನು ಮಾಡಿಯವ? ಸಣ್ಣದ್ರಿಂದನೂ ನನಗೆ ಅವಳು ಅವಳಿಗೆ ನಾನು ಹಂಗಾಗಿತ್ತು ಪರಿಸ್ಥಿತಿ. ಇವತ್ತು ಏನೋ ಕಲ್ಲು ಕತ್ತರಿಸ್ಕೊಟ್ಟಂಗೆ ಆಗದೆ. ಚೆನ್ನಾಗಿರ್ಲಿ ನನ್ನ ಮಗಳು ಅಷ್ಟೇ ಕನಕ, ಅಷ್ಟೇ ಕನ್ಕರ್ಕಮ್ಮ, ಅಷ್ಟೇ. ನೀನೇನು ಬೇಡ್ಕೊಳಕಿಲ್ಲ. ಅಯ್ಯೋ ಚೆನ್ನಾಗಿರ್ತಾಳೆ ನಡಿ, ನೀನು ಉಂಡ್ ನಡಿ ಊಟವಾ ಈಗ. ನೋಡು ನಿಮ್ಮ ಅವ್ವ ನೋಡು ಪಾಪ, ಅವ ಅಮ್ಮನ್ಗೆ ವಯಸ್ಸಾಗದೆ, ಅವ ಅಮ್ಮನ್ಗೆ ನೋವು ಕೊಡ್ಬೇಡ್ದು ಕಣವ್ವ. ನಡಿ, ಸರಿ ನಡಿಯವ ನೀನು ಕರ್ಗಮ್ಮ, ಬಾ ಊಟ ಮಾಡು. ಅಯ್ಯೋ ಅವ್ವ ಬೇಡ ಬೇಡ, ನೆನ್ನೆ ದಿವಸ ಬುಂಡಮ್ಮನ ಮನೆ ತಕ ಹೋಗಿದ್ದೆ, ಸಾರು ತೊಗರಿ ಕಾಳು ಸಾರು ಮಾಡವ್ರೆ, ಊಟ ಮಾಡು ಅಂದರು. ಮಧ್ಯಾಹ್ನ ಹೊತ್ತು ಒಂದು ಇಟೇ ಇಟ್ಗಾತ್ರ ಊಟ ಉಣ್ಕೊ ಹೋಗಿದೆ. ಅನ್ನ ಇತ್ತು ಉಂಡಿದ್ನಲ್ಲ ಅಂದ್ಬಿಟ್ಟು ಬೇಡ ಅಂದೆ. ತೊಗರಿ ಕಾಳು ಸಾರು ಬಿಸಿ ಸಾರು ತಗೊಂಡೋಗು, ಬೇಕಾದ್ರೆ ಇಟ್ಕಿಟ್ಟು ಮಾಡ್ಕೊ ಉಣ್ಣುವೆ ಅಂದ್ಬಿಟ್ಟು ಪಪ್ಪ ಏನು ಒಂದು ಇಟ್ಕಾತ್ರ ಚೊಂಬು ತುಂಬ ಹೆಸ್ರು ಕೊಟ್ಟಿದ್ರು ಕಣವ. ರಾತ್ರಿ ಒಂದಿಷ್ಟು ಉಂಡುಬಿಟ್ಟು ಅದನ್ನೇ ಬೇಯಿಸಿ ಮಡಗಿದ್ನ. ವಾತಾರೆ ಎದ್ಬಿಟ್ಟು ಒಂದು ಇಟ್ಕಾತ್ರ ಹಿಟ್ಟು ಮಾಡ್ಕೊ ಉಂಡುಬಿಟ್ಟು ಏನು ಮಾಡ್ತಾ ಇದ್ದಾರೋ ನೋಡೋದ ಅನ್ಕ ಬಂದೆ ಕಣ್ ಮಗಳೇ. ನಾನು ಉಂಡಿವ್ನಿ, ಹೋಗು ನಿಮ್ಮ ಅವನು ನೀನು ಉಣ್ಣು ಹೋಗಿ. ಬಾಮ್ಮ ಬಾ ಒಂಚೂರು ಊಟ ಮಾಡು. ಬೇಡ ಕಂದ್ ನಡಿ ನೀನು ಹೋಗೋ, ಉನ್ಗಿ ಕೊಟ್ಬಿಟ್ಟು ಉಣ್ಣು ನಡಿಯವ್ವ. ಅಯ್ಯ ಕರ್ಗಕ್ಕ ಎದ್ದು ಬಾ, ಒಂದು ಇಟ್ಕಾತ್ರ ಉಣ್ಣಿವಂತೆ. ಆ ಇಟ್ಟು ತಾಗದೆ ಅಲ್ಗೋಗಿಲ್ವ ವಾತಾರ ಉಂಡಿರೋದು, ಬಾ ಎದ್ದಿ ನೀನು ಬಾ. ಅಯ್ಯೋ ಹೇಳೋರು ಕೇಳಕ್ಕಿಲ್ಲ ಕಣ್ರವ್ವ ನೀವು. ಅಯ್ಯೋ ಆಳ್ ಮನೆ ಜನ್ಮ ಈಗ ಜೀರ್ಣಿಸ್ಕೊಳಕ ಹಾಕಿಲ್ಲ ಕಣ್ರವ್ವ. ಅಯ್ಯೋ ಕೊಡಿಯ ತಗೊಂಡೆ ಒಂದು ಈಟ್ ಗಾತ್ರಕ್ಕೆ ಎಡೆ ತುತ್ತು ಕಣವ, ಜಾಸ್ತಿ ಬೇಡ, ಎಡೆ ಎರಡು ತಿಕ್ಕಿ ಕರ್ನರೆ ಯಾವಾಗ ನಾಳೆಗೆ ಕಣಮ್ಮ. ಏನ್ ಜಾಸ್ತಿ ಏನು ಮಾಮರ್ಸ್ಕೋಬೇಡಿ ಅಂತ ಅಂದಿವಿ. ಈಗ ನಾವು ಜೋರಾಗಿ ಮದುವೆ ಮಾಡ್ಕೊಟ್ಟಿದ್ರೆ ಜೋರಾಗಿ ಕರ್ನರೆ ಮಾಡಿ ಅನ್ಬೋದಾಗಿತ್ತು. ಈಗ ನಾವೇ ಸುಮಾರಾಗಿ ಮಾಡ್ಕೊಟ್ಟಿವಿ ಅವ್ವ, ನೀನು ಮಾಡಿ ಅನ್ನಂಗಿದ್ದದ. ಅದಕ್ಕೆ ನಮ್ಮ ಹೊತ್ತಿಗೆ ಆಲೆ ಊದ್ಕೊಂಡು ಎರಡು ಹುಂಜಾವೆ ಕುಯ್ತೀನಿ ಮಾಡ್ತೀನಿ ಕರ್ನರೆ ಅಂದ್ಲು. ಹೆಂಗಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಎಷ್ಟು ಜನ ಕರ್ಕೊ ಬರ್ಬೇಕು ಅಂದೆ. ಕರ್ಕೊ ಬನ್ನಿ ಒಟ್ಟಿಗೆ ಎರಡು ಹುಂಜ ಕುಯ್ತೀನಿ ಅಂದ್ಲು. ಅವಳು ಕುಟ್ಟಿ ಏನು ಹೋರಾಟ ಮಾಡಿರಿ, ನಾವು ಮಾಡ್ಕೊಳ್ಸಿರಲ್ವ ಮಾಡಿ ಅನ್ನಕ್ಕೆ. ಅದಕ್ಕೆ ಆಯಿತು ಅಂದ್ಬಿಟ್ಟು ಬುಂಡಮ್ಮಗೆ ದೊಡ್ಡ ಬುಂಡಮ್ಮಗೆ ನೀನು ನಾವಿಬ್ಬರು ಸೋಮಪ್ಪನಿಗೂ ಗುಂಡಣ್ಣಗೂ ಹೇಳ್ತೀನಿ, ಅವರು ಬರೋಕಿಲ್ಲ ಅಂತಿದ್ರು. ಹೋಗಿ ಒಂದು ಐದು ಜನ ಕರ್ಕೊಂಡು ಬರೋಕ್ಕಾಯ್ತದೆ. ಆಯ್ತದು ಹೋಗ್ತಾ ಅಮ್ಮ, ಇದ್ದಂಗೆ ಮಾಡ್ಕೊಳ್ಳಿ ಸುಮ್ಮನೆ. ಯಾಕೆ ಅಯ್ಯೋ ನಾನು ಹೇಳ್ತೀನಿ ಕೇಳು, ಬೆಟ್ಟಕ್ಕೆ ಸೀರೆ ಉಟ್ಸಿದ್ರು ಸೈ ಅನ್ನಿಸ್ಕೊಳಕ್ಕೆ ಹಾಕಿಲ್ಲ ಕಣ್ಮಗಳೇ. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಈಗಲೇ ಸಾಲ ಸೋಲ ಮಾಡ್ಕೊಂಡು ನಲ್ತಾ ಇದೀಯೇ. ಜಾಸ್ತಿ ಯಾವ್ದಕ್ಕೂ ನೀನು ಮಾಡೋದು ಬೇಡ, ಅವರು ಮಾಡೋದು ಬೇಡ, ಬಿಡು ಸಾಕು. ಈಗ ಹೋಗೋ ಇಷ್ಟು ಜನಕ್ಕೆ ಇಟ್ಕೆ ಕಳಿಸ್ಲಿ ಬಿಡು, ಹೋಗ್ಬಿಟ್ಟು ಕರ್ಕ ಬರೋಗಿ ಬಾ ನೀನುವೇ. ಅಯ್ಯೋವ್ವ ನನ್ಗ ಆದದ ಮಗಳೇ, ಹಾಕಿಲ್ಲ ಕಣು ಹೋಗ್ರವ್ವ, ಹೋಗ್ಬಿಟ್ಟು ಬರೋಗಿ. ಬುಂಡಮ್ಮವ್ರು ಗಾಡಿ ಕಟ್ಕೊ ಹೋಯ್ತೀವಿ ಕದ್ ಬಾ. ಓ ಗಾಡಿ ಕಟ್ಕೊಂಡು ಹೋದಿರೋ ಆಯಿತು, ಬರ್ತೀನಿ ಬರ್ತೀನಿ ಕಣವ್ವ. ಅವರು ನೋಡಿಲ್ವಲ್ಲ, ನೋಡ್ಕೊಂಡಂಗೆ ಆಯ್ತದೆ, ನಾನುವೇ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.